ಹಾಯ್ ಗೆಳೆಯರೇ, Ramya Gk Story ಚಾನೆಲ್ಗೆ ಸ್ವಾಗತ. ಪ್ಲೀಸ್ ನನ್ನ ಚಾನೆಲ್ ಅನ್ನು ಸಪೋರ್ಟ್ ಮಾಡಿ, ಕನ್ನಡಿಗರ ಚಾನೆಲ್ ಅನ್ನು ಬೆಳೆಸಿ.
ಕರ್ನಾಟಕದ ಸುಪ್ರಸಿದ್ಧ ಜ್ಯೋತಿಷರು ಪಂಡಿತ್ ಶ್ರೀ ರಘುನಂದನ್ ಭಟ್. ಸ್ತ್ರೀ ಪುರುಷ ವಶೀಕರಣ, ಪ್ರೇಮ ವಿಚಾರ, ಸಾಲ ಬಾಧೆ, ವ್ಯಾಪಾರದಲ್ಲಿ ಕಷ್ಟ ನಷ್ಟ, ಜಾಗದ ತಕರಾರು, ಪ್ರೇತ ಬಾಧೆ, ದಾಂಪತ್ಯದಲ್ಲಿನ ಸಮಸ್ಯೆ ಹಾಗೂ ಎಲ್ಲಿಯೂ ಪರಿಹಾರವಾಗದ ಯಾವುದೇ ಗುಪ್ತ ಕಠಿಣ ಸಮಸ್ಯೆಗಳೇನೇ ಇದ್ದರೂ ಕೆಲವೇ ದಿನಗಳಲ್ಲಿ ಗ್ಯಾರಂಟಿ ಪರಿಹಾರಕ್ಕಾಗಿ ಇಂದೇ ಗುರೂಜಿ ಪಂಡಿತ್ ಶ್ರೀ ರಘುನಂದನ್ ಭಟ್ ಅವರನ್ನು ಸಂಪರ್ಕಿಸಿ. Double nine seven double two three double zero three zero ಒಂಬತ್ತು ಒಂಬತ್ತು ಏಳು ಎರಡು ಎರಡು ಮೂರು ಸೊನ್ನೆ ಸೊನ್ನೆ ಮೂರು ಸೊನ್ನೆ.
ನನ್ನ ಹೆಸರು ರೂಪ. ನಾನೀಗ ಡಿಗ್ರಿ ಕಲಿತಾ ಇದ್ದೇನೆ. ನನ್ನ ವಯಸ್ಸು ಹತ್ತೊಂಬತ್ತು ವರ್ಷ. ನಮ್ಮ ಊರು ಶಿವಮೊಗ್ಗ, ಆದರೆ ನನ್ನ ಕಾಲೇಜು ಮೈಸೂರಿನಲ್ಲಿ ಇರುವುದರಿಂದ ಕಳೆದ ಒಂದು ವರ್ಷಗಳಿಂದ ನಾನು ಪಿಜಿಯಲ್ಲಿ ಇದ್ದೇನೆ. ನಮ್ಮ ಮನೆಯಲ್ಲಿರುವ ನಾಲ್ಕು ಜನ, ನನ್ನ ತಂದೆ, ತಾಯಿ ಹಾಗೂ ಅಕ್ಕ. ಕಳೆದ ವರ್ಷವಷ್ಟೇ ಅಕ್ಕನಿಗೆ ಮದುವೆಯಾಯಿತು. ನನ್ನ ಭಾವ ತುಂಬಾ ಒಳ್ಳೆಯವರು. ಅವರು ಬೆಂಗಳೂರಿನಲ್ಲಿ IT ಕಂಪನಿಯಲ್ಲಿ ಕೆಲಸ ಮಾಡುತ್ತಾರೆ. ಅಕ್ಕ ಮತ್ತು ಭಾವ ಬೆಂಗಳೂರಿನಲ್ಲಿ ಬಾಡಿಗೆ ಮನೆಯಲ್ಲಿ ಇರುತ್ತಾರೆ. ರಜೆ ಇದ್ದಾಗ ನಾನು ಅಕ್ಕ ಭಾವನ ಮನೆಗೆ ಹೋಗಿ ಬರುತ್ತಿದ್ದೆ. ಅವರು ಇಬ್ಬರು ಸೇರಿ ಸುತ್ತಾಡಲು, ಸಿನಿಮಾ ನೋಡಲು ಹೋದರೆ ನಾನು ಸಹ ಅವರ ಜೊತೆ ಹೋಗುತ್ತಿದ್ದೆ. ರಜೆ ಇದ್ದಾಗ ನಾನು ಅಕ್ಕ ಭಾವನ ಜೊತೆಗೆ ಹೆಚ್ಚು ಸಮಯ ಕಳೆಯುತ್ತಿದ್ದೆ. ಅಕ್ಕ ನನಗೆ ತುಂಬಾ ಇಷ್ಟ. ನಾನು ಬಂದಾಗ ಅವಳು ತುಂಬಾ ಖುಷಿಯಲ್ಲಿರುತ್ತಳ. ಅವರ ಮನೆಯಲ್ಲಿ ಕ್ಲೀನಿಂಗ್ ಮಾಡಲು ಸಹ ನಾನು ಸಹಾಯ ಮಾಡುತ್ತಿದ್ದೆ. ಅಕ್ಕ ಭಾವನಿಗೆ ಮದುವೆಯಾಗಿದ್ದು ಕೇವಲ ಒಂದು ವರ್ಷವಾಗಿತ್ತು. ಹಾಗಾಗಿ ಅವರಿಗೆ ಮಕ್ಕಳಿಲ್ಲ. ಮನೆಯಲ್ಲಿ ಅಕ್ಕ ಭಾವ ಮಾತ್ರ ಎಂದೆನ್ನಿಸಲು ಭಾವ ಯಾವಾಗಲೂ ಕೆಲಸದಲ್ಲಿ ಮುಳುಗಿರುತ್ತಿದ್ದರು. ಆದ್ದರಿಂದ ಅಕ್ಕನಿಗೆ ಜೊತೆಯಾಗಲು ನಾನು ತಗಲು ಹಾಕಿಕೊಂಡೆ. ನನಗೆ ರಜೆ ಇದ್ದಾಗಲೆಲ್ಲ ಅಕ್ಕ ನನಗೆ ಕೆಲಸ ಮಾಡಿಸುತ್ತಿದ್ದಳು. ಹಾಗಾಗಿ ನಾನು ಸಹಾಯ ಮಾಡುತ್ತಿದ್ದೆ. ಹೀಗೆ ನನ್ನ ಪರೀಕ್ಷೆ ಮುಗಿದ ನಂತರ ಬೇಸಿಗೆ ರಜೆಯ ಎರಡು ವಾರಗಳು ನಾನು ಅವರ ಮನೆಯಲ್ಲಿ ಉಳಿದುಕೊಂಡೆ. ಅಕ್ಕನಿಗೆ ಅಡುಗೆ ಮನೆಯಲ್ಲಿ ಸಹಾಯ ಮಾಡುವುದು, ಭಾವನೆಗೆ ತಿಂಡಿ ಕೊಡುವುದು, ಅವರು ಕೆಲಸದಿಂದ ಬಂದಾಗ ಉಪಚಾರಿ ಮಾಡುವುದು, ಇವೆಲ್ಲವನ್ನೂ ಮಾಡುತ್ತಿದ್ದೆ. ಹೀಗೆ ಸಹಾಯ ಮಾಡುತ್ತಾ ನಮ್ಮ ಒಡನಾಟ ಹೆಚ್ಚಾಯಿತು. ರಾತ್ರಿ ಹೊತ್ತಿನ ತನಕ ನಾವು ಹರಟೆ ಹೊಡೆಯುತ್ತಾ ಇದ್ದೆವು. ನನ್ನ ಮತ್ತು ಭಾವನ ಸಂಬಂಧ ಸ್ನೇಹಿತನಂತದ್ದು ಆಯಿತು. ನನಗಿಂತ ಆರು ವರ್ಷ ದೊಡ್ಡವರು ಆದರೂ ನಾವು ಒಬ್ಬನನ್ನು ಒಬ್ಬನು ಅರ್ಥ ಮಾಡಿಕೊಳ್ಳಲು ಶುರು ಮಾಡಿದ್ದೆವು. ಕೆಲವೊಮ್ಮೆ ಅಕ್ಕನ ಎದುರೇ ಭಾವ ನನ್ನ ಬಗ್ಗೆ ತಮಾಷೆ ಮಾಡುತ್ತಿದ್ದರೆ ನಾನು ಕೂಡ ಪ್ರತಿಕ್ರಿಯಿಸುತ್ತಿದ್ದೆ. ಹೀಗೆ ಕೆಲ ದಿನಗಳು ಕಳೆಯಿತು. ಎಲ್ಲ ಚೆನ್ನಾಗಿಯೇ ಇತ್ತು. ಆದರೆ ಒಂದು ದಿನ ಸರಿಯಾಗಿ ಅಕ್ಕನ ಸ್ನೇಹಿತೆಗೆ ಅಸ್ವಸ್ಥತೆ ಕಾಣಿಸಿತು. ಹಾಗಾಗಿ ಅಕ್ಕ ಮಂಗಳೂರಿಗೆ ಹೋಗಬೇಕಾಯಿತು. ನಾನು ಬಂದು ಎರಡು ದಿನವಾಗುತ್ತೆ, ನೀನು ಮನೆಯನ್ನು ಮತ್ತು ಭಾವನನ್ನು ನೋಡಿಕೋ. ಅವರ ಊಟ ತಿಂಡಿ ಆಲ್ your responsibility ನಾವು ಅಕ್ಕ ಹೇಳಿದಳು. ನಾನು ಸರಿ ಹೌದು ಅಕ್ಕ, ನೀನು ಚಿಂತೆ ಮಾಡಬೇಡ, ನಾನು ಎಲ್ಲವನ್ನೂ ನೋಡಿಕೊಳ್ಳುತ್ತೇನೆ, ನೀನು ಜೋಪಾನವಾಗಿ ಹೋಗಿ ಬಾ ಎಂದು ಉತ್ತರಿಸಿದೆ. ಅಕ್ಕನನ್ನು ಬಸ್ ಹತ್ತಿಸಿ ಭಾವನು ಆಫೀಸ್ಗೆ ಹೋಗಿದರೆ ನಾನು ಮನೆಯಲ್ಲಿ ಏಕಾಂಗಿಯಾಗಿ ಉಳಿಯುತ್ತಿದ್ದೆ. ಅಂದು ರಾತ್ರಿ ಭಾವ ಕೆಲಸ ಮುಗಿಸಿ ಮನೆಗೆ ಬರುವಾಗ ಹನ್ನೊಂದು ಗಂಟೆಗೆ ಹತ್ತು ನಿಮಿಷವಾಗಿತ್ತು.
ನಾನು ಭಾವನಿಗೆ ಊಟ ಬಡಿಸುತ್ತೆ. ಅವರು ಇನ್ನಿನ್ನ ಊಟ ಆಯ್ತಾ ಎಂದು ಕೇಳಿದರು. ಹೌದು, ಆಯ್ತು ಎ ಎಂದು ನಾನು ಉತ್ತರಿಸಿದೆ. ಅವರು ಊಟ ಮುಗಿಸಿದ ಮೇಲೆ ಟಿವಿ ನೋಡುತ್ತಾ ಕುಳಿತರು. ನಾನು ಅಡುಗೆ ಮನೆ ಕ್ಲೀನ್ ಮಾಡುತ್ತಿದ್ದೆ. ಮಾಡಿ ಬಂದು ಸೋಫಾದಲ್ಲಿ ಕೂತು ಟಿವಿ ನೋಡುತ್ತಿದ್ದೆ. ನಾವು ಹರಟೆ ಹೊಡೆಯುತ್ತಿದ್ದೆವು. ಆದರೆ ಅವರಲ್ಲಿ ಏನೋ ಬದಲಾವಣೆ ಕಂಡುಬಂದಿತು. ಅವರಲ್ಲಿ ಅವಾಗಿನ ಲವಲವಿಕೆ ಕಾಣಿಸಲಿಲ್ಲ. ಬಾವ, ಏನಾಯ್ತು? ಯಾಕೆ ಸೊಪ್ಪೆಗೆ ಇದ್ದೀರಾ? ಅಕ್ಕ ಇಲ್ಲ ಅಂತ ಬೇಜಾರ ಎಂದು ನಾನು ಕೇಳಿದೆ. ಬಾವ, ಹೇಗೋ ಇಲ್ಲ, ಇವತ್ತು ಬೆಳಿಗ್ಗೆಯಿಂದ ಆಫೀಸ್ನಲ್ಲಿ ತುಂಬಾ ಕೆಲಸ ಇತ್ತು, ಬೆನ್ನು ಹಿಡಿದಿದೆ ನೋವು ಎಂದರು. ನಾನು ಆಗ ಹಾಸ್ಪಿಟಲ್ಗೆ ಹೋಗೋಣ ಎಂದು ಕೇಳಿದೆ. ಭಾವ, ಬೇಡ, ಇರಲಿ ನೋಡೋಣ ಎಂದರು. ಯಾಕೆ ಅಷ್ಟು ಕೆಲಸ ಮಾಡೋಕೆ ಹೋದ್ರಿ? ನಾಳೆ ಮಾಡಿಕೊಂಡಿದ್ದರೆ ಏನಾಗುತ್ತೆ ಎಂದು ಕೇಳಿದ್ದೆ. ಬಾವ, ಇಲ್ಲ, ಅದು ಇವತ್ತೇ ಮಾಡಲೇಬೇಕಿತ್ತು, ಅದಕ್ಕೆ ಮಾಡಿ ಮುಗಿಸೋಣ ಅಂತ ಹೋದೆ ಎಂದರು. ನಾನು, ನೋಡಿ ಈಗ ನೋವು ಅನುಭವಿಸುತ್ತಿದ್ದೇನೆ ಎಂದು ಕೇಳಿದೆ. ಬಾವ, ಏನಾಗಲ್ಲ ಬಿಡು, ಸರಿ ನಾನು ಹೋಗಿ ಮಲಗುತ್ತೇನೆ, ನಿದ್ದೆ ಮಾಡಿದರೆ ಸರಿ ಹೋಗಬಹುದು ಎಂದರು. ನಾನು ಸರಿ ಬಾವ, ಗುಡ್ ನೈಟ್ ಎಂದೆ. ಬಾವ ಅವರ ಬೆಡ್ರೂಮಿಗೆ ಹೋದರು. ನಾನು ಟಿವಿ ಆಫ್ ಮಾಡಿ ನನ್ನ ಗೆಸ್ಟ್ ರೂಮಿಗೆ ಹೋದೆ. ನಿದ್ದೆ ಬರುತ್ತಿರಲಿಲ್ಲ. ಮೊಬೈಲ್ ಕೈಗೆ ತೆಗೆದುಕೊಂಡೆ, ಇಂಟರ್ನೆಟ್ ಸರ್ಚ್ ಮಾಡುತ್ತಿದ್ದೆ. ಆಗ ಕತೆಗಳು ಸಿಕ್ಕಿತು. ಹಾಗೆ ಓದಲು ಪ್ರಾರಂಭಿಸಿದೆ. ಕತೆಗಳನ್ನು ಓದಿದಾಗ ಜುಮ್ ಅನಿಸಿತು. ಸುಮಾರು ಹೊತ್ತಿನವರೆಗೂ ಕತೆಗಳನ್ನು ಓದಿ ತಡೆಯಲು ಆಗದೆ ಹೋಗಿ ಕೈ ಕೆಲಸ ಮಾಡಿಕೊಂಡೆ. ಸ್ವಲ್ಪ ಸಮಾಧಾನ ಆಯ್ತು. ಮತ್ತೆ ನನ್ನ ರೂಮಿಗೆ ಹೋಗುವಾಗ ಬಾವನ ರೂಮಿನ ಕಡೆ ನೋಡಿದೆ. ಲೈಟ್ ಆನ್ ಅಲ್ಲೇ ಇತ್ತು. ಹತ್ತಿರ ಹೋಗಿ ನೋಡಿದಾಗ ಬಾವ ಎದ್ದಿರುವುದು ಗೊತ್ತಾಯಿತು. ನಾನು, ಬಾವ ಮಲಗಲಿಲ್ಲವಾ ಎಂದು ಕೇಳಿದೆ. ಬಾವ ನೋವಿನಿಂದ, ಇಲ್ಲ, ಬೆನ್ನು ಎಳಿತಾ ಇದೆ, ನಿದ್ದೆ ಬರ್ತಾ ಇಲ್ಲ, ನಾನು ಏನಾದರೂ ಮೆಡಿಸಿನ್ ಹಚ್ಚಿಕೊಳ್ಳಬೇಕಾಯಿತು ಎಂದರು. ನಾನು ಪರವಾಗಿಲ್ಲ ಬಿಡು ಎಂದೆ. ಬಾವ, ಇಲ್ಲ ಅಲ್ಲ, ಬಿಡು ಬಿಡು ಅಂದರೆ ಹೇಗೆ, ಇಲ್ಲಿ ಮೆಡಿಸಿನ್ ತಗೋ ಎಂದರು. ನಾನು, ಬಾವ ಇಲ್ಲೇ ಇದೆ, ಆದರೆ ನಿಮ್ಮ ಕೈನಲ್ಲಿ ಹಚ್ಚಿಕೊಳ್ಳೋಕೆ ಆಗ್ತಾ ಇಲ್ಲ ಎಂದರು. ನಾನು, ಅದಕ್ಕೆ ಏನಂತೆ, ನಾನೇ ಹಚ್ಚಿಕೊಳ್ಳುತ್ತಿದ್ದೇನೆಲ್ಲ ಎಂದೆ. ಬಾವ, ನೀನು ಮಲಗಿರುತ್ತೀಯ ಅಂದುಕೊಂಡೆ ಎಂದರು. ನಾನು, ಏನು ಬಾವ, ನೀವು ಕರೆದಿದ್ದರೆ ಬರ್ತಾ ಇರಲಿಲ್ಲವಾ? ಸರಿ ಕೊಡಿ, ಹಚ್ಚುತ್ತೇನೆ ಎಂದೆ. ಬಾವ ನನ್ನ ಕೈಗೆ ಮೂಗು ಕೊಟ್ಟರು. ಬಾವ ಬನಿಯಾನ್ ಹಾಗೂ ಲುಂಗಿ ಹಾಕಿಕೊಂಡಿದ್ದರು. ನಾನು, ಓಹೋ ಬಾವ, ಇದರ ಮೇಲೆ ಹೇಗೆ ಹಚ್ಚೋದು ಎಂದು ಕೇಳಿದೆ. ಬಾವ ನನ್ನ ನೋಡಿ ನಗುತ್ತಾ, ಎರಡು ನಿಮಿಷ ಆಚೆ ತಿರುಗು ಎಂದರು. ನಾನು ಆಚೆ ತಿರುಗಿದೆ. ಸ್ವಲ್ಪ ಹೊತ್ತಲ್ಲಿ ಬಾವ ಕರೆದರು. ನಾನು ಅವರೆಡೆಗೆ ತಿರುಗಿದೆ. ಬಾವ ಬೆನ್ನ ಮೇಲೆ ಮಾಡಿ ಬಿದ್ದುಕೊಂಡಿದ್ದರು. ಎಲ್ಲಾ ತೆಗೆದಿದ್ದರು. ಕೆಳಗೆ ರಗ್ಗನ್ನು ಹೊದ್ದುಕೊಂಡಿದ್ದರು. ಬಾವನನ್ನು ಈ ರೀತಿ ಮೊದಲನೇ ಸಲ ನೋಡುತ್ತಿದ್ದೆ. ಅವರನ್ನು ಆ ರೀತಿ ನೋಡಿ ನನಗೆ ನಡುಕ ಶುರುವಾಯಿತು.
ಅಷ್ಟರಲ್ಲಿ ಭಾವ, ರೂಪ ಏನ್ ಮಾಡುತ್ತಾ ಇರವೇ? ಮುಚ್ಚು ಎಂದರು. ನಾನು ಹುಂಬಾವ ಅಂತ ಹೋಗಿ ಭಾವನ ಪಕ್ಕದಲ್ಲಿ ಕೂತ ಹಾಗೆ ಮೂಗು ಹಾಕಿಕೊಂಡು ಭಾವನ ಬೆನ್ನಿಗೆ ಹಚ್ಚೋಕೆ ಶುರು ಮಾಡುವಾಗ ತಿಳಿದಂತೆ ಮೂಗು ಹಚ್ಚುತ್ತಿದ್ದಾಗ ನಾನು ಕೇಳಿದ್ದೇನೆ, ಭಾವ ಎಲ್ಲಿ ನೋವಾಗುತ್ತಿದೆ? ಭಾವ ಆದರೆ ಅಲ್ಲೇ ಸ್ವಲ್ಪ ಕೆಳಗೆ ಸ್ವಲ್ಪ ಬಲಕ್ಕೆ ಎನ್ನುತ್ತಿದ್ದಾನೆ. ನಾನು ಭಾವ ಹೇಳಿದ ಜಾಗದಲ್ಲಿ ಮೂಗು ಹಚ್ಚುತ್ತಿದ್ದೆ. ಅವರ ಸುಂದರತೆ ನನಗೆ ಕಾಣುತ್ತದೆ. ಸಂದಿಗ್ಧ ಪರಿಸ್ಥಿತಿಯಲ್ಲಿ ನಾನು ಇದ್ದೆ. ಆಗ ಅವರು ನನ್ನಲ್ಲಿ ಏನು ರೀತಿಯ ಸಂಗಾತಿಯ ಆಶ್ರಯಕ್ಕೆ ಹೋಗುತ್ತಿದ್ದಾರೆ ಎಂದು ಕೇಳಿದರೆ, ಭಾವ ಈಗ ಹೇಗೆ ಅನಿಸುತ್ತಿದೆ? ಭಾವ ಉತ್ತರಿಸಿದರು, ತುಂಬಾ ಖುಷಿಯಾಗುತ್ತಿದೆ, ನಿನ್ನ ಕೈಯಲ್ಲಿ ಮ್ಯಾಜಿಕ್ ಇದೆ ಎಂದರು. ನಾನು ಭಾವ ಹೇಳಿದಂತೆ ಉಜ್ಜುತ್ತಿದ್ದೆ. ಮನಸ್ಸಿನಲ್ಲಿ ಏನೋ ಆಗುತ್ತಿತ್ತು. ನನ್ನ ಭಾವನ ಹೆಸರು ರಾಕೇಶ್, ವಯಸ್ಸು ಇಪ್ಪತ್ತಾರು, ನೋಡೋಕೆ ಸುಂದರ, ಉದ್ದದ ದಾಡಿ, ಗಿಡ್ಡ ಕೂದಲು ಮತ್ತು ನೋಡಲು ತರ ಇದ್ದಾರೆ. ಅವರ ಕಾಚಿದ ಪಟ್ಟಿ ನನಗೆ ತಗುಲುತ್ತಿತ್ತು, ಅದರಿಂದ ನನಗೂ ಉಜ್ಜೋಕೆ ಕಷ್ಟ ಆಗುತ್ತಿತ್ತು. ಆಗ ಭಾವ ಸರಿಯಾಗಿ ಮೇಲಿಂದ ಕೆಳಗೆ ಉಜ್ಜಿಕೊಂಡು ಬಾ ಎಂದರು. ನಾನು ಸರಿಯಾಗಿ ಉಜ್ಜೋಕೆ ನಿಮ್ಮ ಪಟ್ಟಿ ಅಡ್ಡ ಬರುತ್ತಿದೆ ಎಂದು ಹೇಳಿದರು. ಭಾವ ಮತ್ತೆ ಸುಮ್ಮನೆ ಇದೆಯಾ, ತೆಗೆದು ಸರಿಯಾಗಿ ಉಜ್ಜು ಏ ಎಂದರು. ಭಾವನ ಮಾತು ಕೇಳಿ ನನಗೆ ಭಯ ಆಯಿತು. ನನ್ನ ನಡುಗುವ ಕೈಗಳಿಂದ ಪಟ್ಟಿ ತೆಗೆದೆಯಾದ್ದರಿಂದ ಅದು ಮಧ್ಯೆ ಸಿಕ್ಕಿತ್ತು. ಈಗ ನನ್ನ ಕೈಗಳು ರಾಜಾರೋಷವಾಗಿ ಮೇಲೆ ಕೆಳಗೆ ಹರಿದಾಡುತ್ತಿದ್ದವು. ಭಾವ ಹೋಗಿ ಕೆಳಗೆ ಹಚ್ಚು ಏ ಎಂದರು. ನಾನು ಸರಿಯೇ ಅಂತೆ ನನ್ನ ಕೈಗಳನ್ನು ಕೆಳಗಿನವರೆಗೆ ಉಜ್ಜುತ್ತಿದ್ದೆ. ನನ್ನ ಕೈಗಳು ಕೆಲವೊಮ್ಮೆ ಜಾರಿ ಬಾಳೆಹಣ್ಣಿಗೆ ತಾಗುತ್ತಿತ್ತು. ಆದರೆ ಅವರು ಏನೂ ಹೇಳಲಿಲ್ಲ. ಭಾವ ಈಗ ಹೇಗಿದೆ ಎಂದು ಕೇಳಿದರು. ಪರವಾಗಿಲ್ಲ, ನೋವು ಕಡಿಮೆ ಆದಂತಿದೆ, ಇನ್ನು ಸ್ವಲ್ಪ ಕೆಲಸ ಮಾಡುವ ಎಂದ್ರು. ನಾನು ಖುಷಿಯಾಗಿ ಅಯ್ಯೋ ಅದಕ್ಕೆ ಏನಂತೆ ಕೆಲಸ ಮಾಡುತ್ತೇನೆ ಎಂದು ನಾನು ಹೇಳಿದ್ದಕ್ಕ, ಹಾಗಾಗಿ ಬೇಕು ಅಂತಲೇ ಸೈಡಿನಿಂದ ಬಾಳೆಹಣ್ಣು ನೋಡುತ್ತಿದ್ದೆ. ಹತ್ತು ನಿಮಿಷ ಹೀಗೆ ಮಾಡಿದೆ. ಅವರು ಕೂಡ ಮೂಲಗುತ್ತಿದ್ದರು. ಭಾವ ಕೆಳಗೆ ರಗ್ ಅಡ್ಡ ಬರ್ತಿದೆ ಎಂದು ಹೇಳಿದರು. ಆಗ ಭಾವ ಅದನ್ನು ತೆಗೆದರು. ಹಾಗಾಗಿ ಬಾಳೆಹಣ್ಣಿನ ಸುಂದರ ಬೆಳಕು ಕಾಣಶಾಲೆಗೆ ಆಯಿತು. ನನ್ನ ಖುಷಿಗೆ ಭಾರವೇ ಇರಲಿಲ್ಲ. ಹಾಗೆ ಎಲ್ಲಾ ಕಡೆ ಮೂಗು ಹಚ್ಚಿದೆ. ನಾನು ಮತ್ತೆ ಮೇಲಿಂದ ಕೆಳಗೆ ಹಚ್ಚುತ್ತಾ ಬಂದೆ. ಸೈಡಿನಿಂದ ಬಾಳೆಹಣ್ಣು ಮುಟ್ಟಿದ್ದಾಗಲೂ ಏನೂ ಅನ್ನಲಿಲ್ಲ. ಆದರೆ ಇಷ್ಟು ಬೇಗ ಏನನ್ನು ಮಾಡಲು ಧೈರ್ಯ ಇರಲಿಲ್ಲ. ಭಾವ ಮುಳುಗಿದರು. ಭಾವ ಏನಾಯ್ತು ಎಂದು ಕೇಳಿದೆ. ಮುಳುಗುತ್ತಾ ಏನಿಲ್ಲ, ನಿಧಾನವಾಗಿ ಕೆಲಸ ಮಾಡುವೆ ಎಂದರು. ಭಾವನಿಗೆ ಗ್ರೀನ್ ಸಿಗ್ನಲ್ ಸಿಕ್ಕಿದೆ ಎಂಬುದು ನನಗೆ ತಿಳಿಯಿತು. ಅದಕ್ಕೆ ಕೆಲಸ ಆರಂಭಿಸಿದೆ. ಭಾವ ಹೇ ರೂಪ, ಇದು ಸರಿಯಲ್ಲ ಎಂದರು.
ನಾನು ಏನೂ ಮಾತಾಡದೆ ನನ್ನ ಕೆಲಸ ಮಾಡುತ್ತಿದ್ದೆ. ಅವರನ್ನು ನೋಡುತ್ತಾ ಸ್ವಲ್ಪ ಸಮಯದ ನಂತರ ಅವರು ಸುಮ್ಮನಾದರು. ಇಬ್ಬರು ಏಕಾಂತದಲ್ಲಿ ಸೇರಿ ನಾವು ಅರ್ಧ ಮುಕ್ಕಾಲು ಗಂಟೆಯವರೆಗೆ ಬೇರೆ ಬೇರೆ ರೀತಿಯಲ್ಲಿ ಕೆಲಸ ಮಾಡಿ ಸುಸ್ತಾಗಿ ಬಿಟ್ಟೆವು. ಮತ್ತೆ ನಾನು ಬೆಳಗ್ಗೆ ಒಂಬತ್ತು ಗಂಟೆಗೆ ಎದ್ದೆ. ಅವರು ಇರಲಿಲ್ಲ. ನಾನು ಅಡುಗೆ ಮಾಡಿ ಅವರನ್ನು ಎಬ್ಬಿಸಿದೆ. ಅವರು ನನ್ನನ್ನು ನೋಡಿ ಸ್ಮೈಲ್ ಮಾಡಿ ಗುಡ್ ಮಾರ್ನಿಂಗ್ ಹೇಳಿದರು. ಖುಷಿಯಾಯಿತು. ಕಾಫಿ ತಂದು ಕೊಟ್ಟೆ. ನನ್ನನ್ನು ನೋಡುತ್ತಾ ಕಾಫಿ ಲೋಟ ತೆಗೆದುಕೊಂಡರು. ಭಾವನಗುತ್ತಾ ಎ thanks ಹೇಳಿದರು. Thanks ಯಾಕೆ ಅಂತ ಕೇಳಿಸಿದೆ. ಅದಕ್ಕೆ ನೀನು ನನಗೆ ನಿನ್ನೆ ಕೆಲಸದಲ್ಲಿ ತುಂಬಾ ಸಹಾಯ ಮಾಡಿದ್ದೀಯಾ ಎಂದರು. ನಾನು ನಾಚಿಕೆಯಿಂದ ಸುಮ್ಮನಾದೆ. ಬಾವ, ಇವತ್ತು ಆಫೀಸಿಗೆ ಹೋಗ್ತೀರಾ ಎಂದು ಕೇಳಿದೆ. ಇಲ್ಲ ರೂಪ, ಸ್ವಲ್ಪ ಕೆಲಸ ಇದೆ, ಮನೆಯಲ್ಲೇ ಎದ್ದು ಮುಗಿಸ್ತೀನಿ ಎಂದರು. ಸರಿ ಬಾವ, ನಾನು ಅಡುಗೆ ಮಾಡ್ತೀನಿ ಎಂದು ಹೇಳಿ ಅಡುಗೆ ಮನೆಗೆ ಹೋದೆ. ಅಡುಗೆ ಮಾಡುತ್ತಿರುವಾಗ ಬಾವ ನನ್ನ ಹತ್ತಿರ ಬಂದು, ರೂಪ, ನಿನ್ನೆ ರಾತ್ರಿಯಾಯೆ ಎಂದು ಮಾತು ಶುರು ಮಾಡಿದರು. ನಾನು ನಾಚಿಕೆಯಿಂದ ತಲೆ ತಗ್ಗಿಸಿದೆ. ರೂಪ, ನನಗೆ ಗೊತ್ತು ಇದು ಸರಿಯಲ್ಲ, ಆದರೆ ನನಗೆ ನಿನ್ನ ಸಹವಾಸ ತುಂಬಾ ಇಷ್ಟವಾಗಿದೆ. ನೀನು ನನ್ನ ಜೊತೆ ಹೀಗೆ ಇರ್ತೀಯಾ ಎಂದು ಕೇಳಿದರು. ನನ್ನ ಮನಸ್ಸಿನಲ್ಲಿ ಹಲವಾರು ಭಾವನೆಗಳು ಏಕಕಾಲದಲ್ಲಿ ಉಂಟಾದವು. ಆಶ್ಚರ್ಯ, ಸಂತೋಷ, ಗೊಂದಲ. ಬಾವ, ನನಗೆ ಏನು ಹೇಳಬೇಕೆಂದು ತಿಳಿಯುತ್ತಿಲ್ಲ ಎಂದು ಹೇಳಿದೆ. ಏನು ಹೇಳಬೇಡ, ಸುಮ್ಮನೆ ನನ್ನ ಜೊತೆ ಇರುತ್ತೇನೆ ಎಂದು ಹೇಳಿ ನನ್ನ ಕೈ ಹಿಡಿದರು. ಅವರ ಸ್ಪರ್ಶಕ್ಕೆ ನನ್ನ ದೇಹದಲ್ಲಿ ಒಂದು ರೀತಿಯ ರೋಮಾಂಚನವಾಯಿತು. ನಾನು ನಿನ್ನನ್ನು ಎಂದಿಗೂ ಬಿಟ್ಟು ಹೋಗುವುದಿಲ್ಲ ಬಾವ ಎಂದು ಹೇಳಿದೆ. ಆ ದಿನ ಪೂರ್ತಿ ನಾವು ಒಟ್ಟಿಗೆ ಸಮಯ ಕಳೆದವು, ಹರಟೆ ಹೊಡೆಯುತ್ತಾ, ಟಿವಿ ನೋಡುತ್ತಾ, ಅಡುಗೆ ಮಾಡುತ್ತಾ. ರಾತ್ರಿ ಊಟದ ನಂತರ ಬಾವ ನನ್ನನ್ನು ಅವರ ರೂಮಿಗೆ ಕರೆದುಕೊಂಡು ಹೋದರು. ಅಲ್ಲಿ ನಮ್ಮಿಬ್ಬರ ನಡುವಿನ ಪ್ರೀತಿಯ ಮಾತುಗಳು ಮತ್ತು ಸ್ಪರ್ಶಗಳು ನಡೆದವು. ಮರುದಿನ ಬೆಳಿಗ್ಗೆ ಅಕ್ಕನ ಫೋನ್ ಬಂತು. ಅವಳು ಮಧ್ಯಾಹ್ನದೊಳಗೆ ಮನೆಗೆ ಬರುವುದಾಗಿ ಹೇಳಿದಳು. ನಾನು ಮತ್ತು ಬಾವ ಗಾಬರಿಯಾದೆವು. ಅಕ್ಕ ಬರುವ ಮೊದಲು ನಾವು ಎಲ್ಲವನ್ನೂ ಸರಿಮಾಡಬೇಕು ಎಂದು ಬಾವ ಹೇಳಿದರು. ನಾವು ಇಡೀ ಮನೆಯನ್ನು ಸ್ವಚ್ಛಗೊಳಿಸಿದೆವು, ಅಡುಗೆ ತಯಾರಿಸಿದೆವು. ಅಕ್ಕ ಬಂದಾಗ ಮನೆ ಮೊದಲಿನಂತೆಯೇ ಇತ್ತು. ಅಕ್ಕ ಬಂದ ನಂತರ ಎಲ್ಲವೂ ಮೊದಲಿನಂತೆಯೇ ನಡೆಯಿತು. ಆದರೆ ನನ್ನ ಮತ್ತು ಬಾವನ ನಡುವಿನ ಸಂಬಂಧ ಗುಟ್ಟಾಗಿ ಮುಂದುವರೆಯಿತು. ಅಕ್ಕನಿಗೆ ಏನೂ ಗೊತ್ತಾಗಲಿಲ್ಲ. ನಾವು ಎಚ್ಚರಿಕೆಯಿಂದ ವರ್ತಿಸುತ್ತಿದ್ದೆವು. ಅಕ್ಕನಿಗೆ ಅನುಮಾನ ಬಾರದಂತೆ ನಾವು ಸಾಮಾನ್ಯರಂತೆ ವರ್ತಿಸುತ್ತಿದ್ದೆವು. ಒಂದು ದಿನ ಅಕ್ಕ ಮತ್ತು ಬಾವ ಊರಿಗೆ ಹೋಗಬೇಕಾಯಿತು. ಅವರು ಎರಡು ದಿನಗಳ ನಂತರ ಬರುವುದಾಗಿ ಹೇಳಿದರು. ಅವರು ಹೋದ ನಂತರ ನಾನು ಮತ್ತು ಬಾವ ನಮ್ಮ ಸಂಬಂಧವನ್ನು ಮುಕ್ತವಾಗಿ ಆನಂದಿಸಿದೆವು. ಆದರೆ ಒಂದು ದಿನ ಅಕ್ಕನಿಗೆ ಅನುಮಾನ ಬಂತು.
ಅವಳು ನನ್ನ ಮೊಬೈಲ್ ಫೋನ್ ಫೋನನ್ನು ಪರಿಶೀಲಿಸಿದಳು. ಅಲ್ಲಿ ನನ್ನ ಮತ್ತು ಭಾವನ ನಡುವಿನ ಸಂದೇಶಗಳು ಮತ್ತು ಫೋಟೋಗಳು ಇದ್ದವು. ಅವಳು ಕೋಪದಿಂದ ನನ್ನನ್ನು ಭಾವನನ್ನು ಪ್ರಶ್ನಿಸಿದಳು. ನಾವು ಅವಳಿಗೆ ಎಲ್ಲವನ್ನೂ ಹೇಳಿದೆವು. ಅವಳು ತುಂಬಾ ದುಃಖಿತಳಾದಳು ಮತ್ತು ಕೋಪಗೊಂಡಳು. ಅಕ್ಕ ನಮ್ಮನ್ನು ಕ್ಷಮಿಸಲಿಲ್ಲ. ಅವಳು ಭಾವನನ್ನು ಬಿಟ್ಟು ತನ್ನ ತಂದೆ ತಾಯಿಯ ಮನೆಗೆ ಹೋದಳು. ಭಾವ ತುಂಬಾ ದುಃಖಿತನಾದನು. ನಾನು ಮತ್ತು ಭಾವ ಒಟ್ಟಿಗೆ ವಾಸಿಸಲು ಪ್ರಾರಂಭಿಸಿದೆವು. ಆದರೆ ನಮ್ಮ ಜೀವನದಲ್ಲಿ ಸಂತೋಷವಿರಲಿಲ್ಲ. ಅಕ್ಕನ ದುಃಖ ನಮ್ಮನ್ನು ಕಾಡುತ್ತಿತ್ತು. ನಮ್ಮ ಸಂಬಂಧವು ಅಕ್ಕನ ದುಃಖಕ್ಕೆ ಕಾರಣವಾಯಿತು. ನಾವು ನಮ್ಮ ತಪ್ಪನ್ನು ಅರಿತುಕೊಂಡೆವು, ಆದರೆ ಅದನ್ನು ಸರಿಪಡಿಸಲು ಸಾಧ್ಯವಾಗಲಿಲ್ಲ. ಕತೆ ಇಲ್ಲಿಗೆ ಮುಗಿಯುತ್ತದೆ. ಕತೆ ಇಷ್ಟವಾಗಿದ್ದರೆ ಲೈಕ್, ಶೇರ್ ಮಾಡುವುದನ್ನು ಮರೆಯಬೇಡಿ. ಇಂತಹ ಇನ್ನಷ್ಟು ಇಂಟರೆಸ್ಟಿಂಗ್ ಕತೆಗಳಿಗಾಗಿ ನನ್ನ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.